ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಒಳ ಮೀಸಲಾತಿ ಅಂದರೆ ಕರ್ನಾಟಕ ಸರ್ಕಾರದ ಒಂದು ನೇಮಕಾತಿಗೆ ಸಂಬಂಧಿಸಿದಂತೆ ಒಳ ಮೀಸಲಾತಿ ಏನು ಇತ್ತು ಅದು ಫೈನಲೈಸ್ ಆಯಿತು. ಅಂದರೆ ಇವತ್ತಿಂದ ಯಾವುದೇ ಕ್ಷಣದಲ್ಲಾದರೂ ಹೊಸ ಹೊಸ KPSC ಕಡೆಯಿಂದ ಹೊಸ ಹೊಸ ನೇಮಕಾತಿಗಳು ಅನೌನ್ಸ್ಮೆಂಟು ಯಾವುದೇ ಕ್ಷಣದಲ್ಲಾದರೂ ಆಗ್ಬೋದು. ಇದೆಲ್ಲದಕ್ಕೂ ಅಂದರೆ ಇದೆಲ್ಲ ಎಕ್ಸಾಮ್ಗಳಿಗೆ ತಯಾರಿ ಆಗಲಿ ಅಂತ ಹೇಳ್ಬಿಟ್ಟು ಹಾರೈಸ್ತೀನಿ. ಹಾಗೂ ನಿಮ್ಮ ತಯಾರಿನ ಈಗಲಿಂದನೇ ಅಂದರೆ ಈ ಕ್ಷಣದಿಂದಲೇ ನೀವು ಶುರು ಮಾಡಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ, ನಿಮ್ಮಲ್ಲಿ ವಿನಂತಿನೂ ಮಾಡ್ಕೊಳ್ತೀನಿ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡೋಣಪ್ಪ ಅಂದರೆ, ಒಂದು KPSC ಒಂದು ನಡೆಸ್ತಕ್ಕಂಥ ಎಕ್ಸಾಮ್, ಯಾವುದೇ ಥರ ಎಕ್ಸಾಮ್ಗೆ ತಯಾರಿ ನಡೆಸಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಅದರ ಒಂದು ರಿಲೇಟೆಡ್ ನಿಮ್ಮ ತಯಾರಿಗೆ ಉಪಯುಕ್ತವಾಗಲಿ ಅಂತ ಹೇಳ್ಬಿಟ್ಟು ಪ್ರತಿದಿನ ನಮ್ಮ ಒಂದು ಚಾನಲಲ್ಲಿ ದಿನಕ್ಕೊಂದು ಸಬ್ಜೆಕ್ಟ್, ದಿನಕ್ಕೆ ಒಂದು ಸಬ್ಜೆಕ್ಟ್ ರೀತಿಯಲ್ಲಿ ಒಂದಿನ ಇತಿಹಾಸದ ಬಗ್ಗೆ ಆಗಿರ್ಬೋದು, ಒಂದಿನ ಸಂವಿಧಾನದ ಬಗ್ಗೆ ಆಗಿರ್ಬೋದು, ಪ್ರತಿದಿನ 25 ಪ್ರಶ್ನೆಗಳುಳ್ಳ ಒಂದು ಆನ್ಲೈನ್ ಟೆಸ್ಟ್ನ ಒಂದು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅಂದರೆ ನಿಮ್ಮ ಒಂದು ತಯಾರಿ ನಡೆಸಬೇಕು. ನಮ್ಮ ಒಂದು ಚಾನಲಲ್ಲಿ ಯಾವ ಥರ ಇರುತ್ತೆ ನಮ್ಮ ಒಂದು ಎಕ್ಸಾಮ್ ಅಂದರೆ ನಿಮಗೆ ಹೇಳ್ತಾ ಹೋಗ್ತೀನಿ. ಅಂದರೆ ಆನ್ಲೈನ್ ಟೆಸ್ಟ್ ನಮ್ಮ ಒಂದು ವೆಬ್ ಪೇಜ್ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕು ಕೊಟ್ಟಿರ್ತೀನಿ ನಾನು. ವೆಬ್ ಪೇಜ್ ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ 25 ಕ್ವಶನ್ಸ್ ಇರ್ತಕ್ಕಂಥ ಒಂದು ಆನ್ಲೈನ್ ಟೆಸ್ಟು ಇರುತ್ತೆ. ಹಾಗಾದರೆ ಅದು ಎಷ್ಟು ನಿಮಿಷ ಇರುತ್ತೆ ಅಂದರೆ 15 ನಿಮಿಷದ ಒಂದು ಟೆಸ್ಟ್ ಆಗಿರುತ್ತೆ. ಆ ಒಂದು ಟೆಸ್ಟ್ನ ಅಟೆಂಡ್ ಮಾಡಿಬಿಟ್ಟು ಅದರಲ್ಲಿ ಅಂದರೆ ಆ ಒಂದು ಟೆಸ್ಟ್ ಅಟೆಂಡ್ ಮಾಡಿದಾಗ ಯಾರಿಗೆ ಜಾಸ್ತಿ ಮಾರ್ಕ್ಸ್ ಬಂದಿರೋ ಅನ್ನೋದು ಕೂಡ ನಾನು ಟಾಪರ್ ಅನೌನ್ಸ್ಮೆಂಟ್ನ ಮಾಡ್ತೀನಿ. ಟಾಪರ್ ಅನೌನ್ಸ್ಮೆಂಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಿಂದಿನ ವಿಡಿಯೋದಲ್ಲಿ ಅಟೆಂಡ್ ಮಾಡಿರ್ತಕ್ಕಂಥ ಟಾಪರ್ಸ್ನ ನಾನು ಅನೌನ್ಸ್ಮೆಂಟು ಮಾಡ್ತೀನಿ. ಹಾಗಾದರೆ ಪರೀಕ್ಷೆ ಯಾವ ಥರ ಇರುತ್ತೆ ಅಂದರೆ ಸರಿಯಾದ ಉತ್ತರಕ್ಕೆ +1 ಅಂಕ ಇರುತ್ತೆ, ರಾಂಗ್ ಆನ್ಸರ್ಗೆ -25 ನೆಗೆಟಿವ್ ಮಾರ್ಕಿಂಗು ಇರುತ್ತೆ. ಆಯ್ತಾ? ಇನ್ನ ತಡ ಮಾಡೋದು ಬೇಡ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಟೆಸ್ಟ್ದು ಲಿಂಕು, ಅದು ಕ್ಲಿಕ್ ಮಾಡಿ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಅಟೆಂಡ್ ಮಾಡಿ. ನಿಮ್ಮ ಒಂದು ಎಷ್ಟು ಬಂದಿದೆ ನಿಮ್ಮ ಮಾರ್ಕ್ಸು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಅಂದ್ರೆ ನಿಮಗೆ ಅನೌನ್ಸ್ಮೆಂಟ್ ಆಗುತ್ತೆ, ಟೋಟಲ್ ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ ವಿತ್ PDF ಸಮೇತ. ಅದನ್ನು ಮರಿಬೇಡಿ, PDFನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಪ್ರಶ್ನೆ ಪತ್ರಿಕೆಯ ಒಂದು PDFನ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾದ್ರೆ ಯಾವ ತರ ಇರುತ್ತೆ ನಮ್ದು ವೆಬ್ ಪೇಜ್ ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ಲಿಂಕ್ ಓಪನ್ ಮಾಡಿದ ತಕ್ಷಣ ಈ ತರ ಒಂದು ಸ್ಕ್ರೀನು ಓಪನ್ ಆಗುತ್ತೆ. ಓಕೆನಾ? ಇದರಲ್ಲಿ ಪ್ರಶ್ನೆಗಳು ಡಿಸ್ಪ್ಲೇ ಆಗ್ತವೆ. ಅಂದ್ರೆ ಒಟ್ಟು ಎಷ್ಟು ಪ್ರಶ್ನೆಗಳು? 25 ಪ್ರಶ್ನೆಗಳು ಡಿಸ್ಪ್ಲೇ ಆಗ್ತವೆ. ವಿತ್ ಸಬ್ಮಿಟ್ ಬಟನ್ ಇರುತ್ತೆ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಟೋಟಲ್ ಸ್ಕೋರ್ ಗೊತ್ತಾಗುತ್ತೆ. ಪ್ಲಸ್ ನಿಮಗೊಂದು PDF ಕಾಪಿನೂ ಸಮೇತ ಡೌನ್ಲೋಡ್ ಆಗುತ್ತೆ. ಹಾಗಾದ್ರೆ ಲಿಂಕ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಟೈಮ್ ಓಡ್ತಾ ಇರುತ್ತೆ. 15 ನಿಮಿಷದ ಕಾಲಾವಕಾಶ ಇರುತ್ತೆ, ಅದನ್ನ ಮರಿಬೇಡಿ. ಓಕೆ, 15 ನಿಮಿಷ ಕಾಲಾವಕಾಶ ಇರುತ್ತೆ. ಅದ್ರ ಒಳಗಡೆ ನೀವು ಟೆಸ್ಟ್ ಅಟೆಂಡ್ ಮಾಡಬೇಕು, ಇಲ್ಲಾಂದ್ರೆ ಆಟೋಮೆಟಿಕ್ ಸಬ್ಮಿಟ್ ತಗೊಂಡ್ಬಿಡುತ್ತೆ. ಆಯ್ತಾ? ಹಾಗಾದ್ರೆ ಪ್ರಶ್ನೆಗಳನ್ನ ನಾವು ಓದ್ತಾ ಹೋಗೋಣ. ಆಯ್ತಾ? ಇದು ಸ್ಟಾರ್ಟಿಂಗು ನಾನು ಈಸಿ ಪ್ರಶ್ನೆಗಳನ್ನ ಕೊಟ್ಟಿರ್ತೀನಿ, ವಿತ್ ಈಸಿ, ಅದರಲ್ಲೂ ಕೂಡ ಸ್ವಲ್ಪ ಕ್ವಾಲಿಟಿ ಪ್ರಶ್ನೆಗಳನ್ನೇ ಹಾಕಿರ್ತೀನಿ. ಯಾವ ಥರ ಪ್ರಶ್ನೆಗಳು ನೋಡೋಣ. ಆಯ್ತಾ? ಓಕೆ, ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಎಷ್ಟು ಮೂಲಭೂತ ಹಕ್ಕುಗಳಿದಾವೆ ಅಂದ್ರೆ 6 ಇದಾವೆ. ಮುಂಚೆ 7 ಇದ್ವು, ಈಗ 6 ಆಗಿದಾವೆ. ಆಯ್ತಾ? ಆಸ್ತಿ ಹಕ್ಕು ಅನ್ನೋದೊಂದು ಕಾನೂನುಬದ್ಧ ಹಕ್ಕು ಅಂತ ಹೇಳ್ಬಿಟ್ಟು ಅದನ್ನ ಕನ್ಸಿಡರ್ ಮಾಡಿದ್ದಾರೆ. ನೆಕ್ಸ್ಟು, ಯಾವ ಅನುಚ್ಛೇದದ ಅಡಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಾಗ ನೇರವಾಗಿ ಸುಪ್ರೀಂ ಕೋರ್ಟ್ ಅನ್ನು ಸಂಪರ್ಕಿಸಬಹುದು ಅಂದ್ರೆ ಅದಕ್ಕೆ ಆರ್ಟಿಕಲ್ 32. ಓಕೆ, ಆರ್ಟಿಕಲ್ 32 ಅಡಿಯಲ್ಲಿ ಒಬ್ಬ ಭಾರತೀಯ ಪ್ರಜೆಯ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದಲ್ಲಿ ಆತನು ಡೈರೆಕ್ಟ್ ಸುಪ್ರೀಂ ಕೋರ್ಟ್ನ ಸಂಪರ್ಕ ಮಾಡಬಹುದು. ನೆಕ್ಸ್ಟು ಪ್ರಶ್ನೆ 3, ಭಾರತದಲ್ಲಿ ಅನುಚ್ಛೇದ 370 ಯಾವ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿತು ಅಂತ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಬಂದ್ಬಿಟ್ಟು ಜಮ್ಮು ಕಾಶ್ಮೀರ. ಓಕೆ, ನೆಕ್ಸ್ಟು, ಯಾವ ಅನುಚ್ಛೇದವು ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕು ಇದರಲ್ಲಿ ಸೇರಿಸ್ತು ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿದರೆ ಅದು 21A, article 21A ಅಂತ. ಸಂವಿಧಾನದ ಯಾವ ತಿದ್ದುಪಡಿಯು ಲೋಕಸಭೆ ಮತ್ತು ವಿಧಾನಸಭೆಗಳ ಅವಧಿಯನ್ನು 5 ವರ್ಷಗಳಿಂದ 6 ವರ್ಷಗಳಿಗೆ ಹೆಚ್ಚಿಸಿತು ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿದರೆ ಇದಕ್ಕೆ 42ನೇ ತಿದ್ದುಪಡಿ. ಓಕೆ, ನೆಕ್ಸ್ಟು, ಭಾರತದಲ್ಲಿ ಯಾವ ಅನುಚ್ಛೇದವು ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ತಿಳಿಸುತ್ತದೆ ಅಂದರೆ ಇದು 44, ಆರ್ಟಿಕಲ್ 44. ನೆಕ್ಸ್ಟು, ಯಾವ ಅನುಚ್ಛೇದದ ಅಡಿಯಲ್ಲಿ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ ಅಂದರೆ ಅದಕ್ಕೆ ಉತ್ತರ ಬಂದ್ಬಿಟ್ಟು 368. ಓಕೆ, ನೆಕ್ಸ್ಟ್, ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದಿದ್ದು ಯಾವಾಗ ಅಂತ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಡಿಸೆಂಬರ್ 9, 1946. ಅಂದ್ರೆ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದಿದ್ದು ಯಾವಾಗ ಅಂತ ಕೇಳಿದರೆ. ಒಂಬತ್ತನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತದ ಯಾವ ರಾಷ್ಟ್ರಪತಿಗಳು ಸತತ ಎರಡು ಬಾರಿ ಅಧಿಕಾರದಲ್ಲಿದ್ದರು ಅಂತೇಳ್ಬಿಟ್ಟು ಕೇಳಿದರೆ ಅದಕ್ಕೆ ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದವು ವೈಯಕ್ತಿಕ right to life and personal ಲಿಬರ್ಟಿಯ ಬಗ್ಗೆ ತಿಳಿಸುತ್ತದೆ ಅಂದ್ರೆ ಅದು ಆರ್ಟಿಕಲ್ 21 ಆಯ್ತಾ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಸಂಸದೀಯ ವ್ಯವಸ್ಥೆಯನ್ನು ಅಳವಡಿಸಲು ಪ್ರಮುಖ ಕಾರಣ ಏನು ಅಂತ ಕೇಳಿದರೆ ಇದಕ್ಕೆ ಬ್ರಿಟಿಷ್ ಆಡಳಿತದಿಂದ ಆದಂತಹ ಒಂದು ಪರಿಚಯ ಅಂತೇಳ್ಬಿಟ್ಟು ನಾವು ಆನ್ಸರ್ನ ಕೊಡಬೇಕಾಗುತ್ತೆ. ನೆಕ್ಸ್ಟು, ಭಾರತದಲ್ಲಿ ಸುಪ್ರೀಂ ಕೋರ್ಟನ್ನು ಯಾವ ದಿನಾಂಕದಂದು ಸ್ಥಾಪಿಸಲಾಯಿತು? ಭಾರತದಲ್ಲಿ ಸುಪ್ರೀಂ ಕೋರ್ಟನ್ನು ಯಾವ ದಿನಾಂಕದಂದು ಸ್ಥಾಪಿಸಲಾಯಿತು ಅಂದರೆ ಅದಕ್ಕೆ ಉತ್ತರ ಜನವರಿ 28, 1950. ನೆಕ್ಸ್ಟ್, ಭಾರತದಲ್ಲಿ ಹಣಕಾಸು ಮಸೂದೆಯನ್ನು ಯಾವ ಸದನದಲ್ಲಿ ಮಾತ್ರ ಮಂಡಿಸಬಹುದು ಅಂತ ಪ್ರಶ್ನೆ ಕೇಳಿದರೆ 13ನೇದು ಹಣಕಾಸು ಮಸೂದೆಯನ್ನು ಬಂದ್ಬಿಟ್ಟು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು. ನೆಕ್ಸ್ಟ್ 14ನೇದು, ಲೋಕಸಭೆ ಮತ್ತು ರಾಜ್ಯಸಭೆಯ ಜಂಟಿ ಅಧಿವೇಶನವನ್ನು ಯಾರು ಕರೆಯುತ್ತಾರೆ ಅಂತ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ರಾಷ್ಟ್ರಪತಿ. ನೆಕ್ಸ್ಟ್, ಸಂಸತ್ತಿನ ಎರಡು ಸದನಗಳ ನಡುವಿನ ಜಂಟಿ ಅಧಿವೇಶನವನ್ನು ಯಾವ ಅನುಚ್ಛೇದದ ಅಡಿಯಲ್ಲಿ ಕರೆಯಬಹುದು ಅಂತ ಕೇಳಿದರೆ ಅದಕ್ಕೆ ಆರ್ಟಿಕಲ್ 108. 16ನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತ ಸಂವಿಧಾನವು ಯಾವ ದೇಶದ ಸಂವಿಧಾನದಿಂದ ಸಂಸದೀಯ ವ್ಯವಸ್ಥೆ ಪಾರ್ಲಿಮೆಂಟರಿ ಸಿಸ್ಟಮ್ ಅನ್ನು ಅಳವಡಿಸಿಕೊಂಡಿದೆ ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಇದು ಬ್ರಿಟನ್ನ ಒಂದು ಸಂಸದೀಯ ವ್ಯವಸ್ಥೆಯನ್ನು, ಅದರ ಒಂದು ಮಾದರಿಯ ಒಂದು ಸಂಸದೀಯ ವ್ಯವಸ್ಥೆಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ನೆಕ್ಸ್ಟ್ 17ನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತದ ಮುಖ್ಯ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡುತ್ತಾರೆ ಅಂದ್ರೆ ಉತ್ತರ ಬಂದ್ಬಿಟ್ಟು ರಾಷ್ಟ್ರಪತಿ. 18ನೇದು, ಭಾರತದ ಯಾವ ರಾಷ್ಟ್ರಪತಿಗಳ ಅವಧಿಯಲ್ಲಿ ಅವರ ಅವಧಿಯಲ್ಲಿ ನಿಧನರಾದರು ಅಂತೇಳ್ಬಿಟ್ಟು ಪ್ರಶ್ನೆ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಜಾಕೀರ್ ಹುಸೇನ್. 19ನೇದು, ಯಾವ ಅನುಚ್ಛೇದವು ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು ಬಗ್ಗೆ ತಿಳಿಸುತ್ತದೆ ಅಂದ್ರೆ ಅದಕ್ಕೆ ಉತ್ತರ 21, ಆರ್ಟಿಕಲ್ 21.
ನೆಕ್ಸ್ಟು, ಭಾರತ ಸಂವಿಧಾನವು ಯಾವ ದೇಶದ ಸಂವಿಧಾನದಿಂದ ರಾಜ್ಯಸಭಾ ಸದಸ್ಯರ ಚುನಾವಣೆಯನ್ನು ಅಳವಡಿಸಿಕೊಂಡಿದೆ ಅಂದರೆ ಅದಕ್ಕೆ ಉತ್ತರ ದಕ್ಷಿಣ ಆಫ್ರಿಕಾ. ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅವಧಿ ಎಷ್ಟು ಅಂತ ಕೇಳಿದರೆ ಅದಕ್ಕೆ ಯಾವಾಗಲೂ 6 ತಿಂಗಳು ಇರುತ್ತೆ. ಅಂದರೆ ಒಂದು ಅಧಿವೇಶನಕ್ಕಿಂತ ಇನ್ನೊಂದು ಅಧಿವೇಶನದ ನಡುವಿನ ಒಂದು ಅಂತರ ಒಂದು ಮ್ಯಾಕ್ಸಿಮಮ್ 6 ತಿಂಗಳು ಇರಬೇಕು. ನೆಕ್ಸ್ಟು 22ನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತದಲ್ಲಿ ಕಾನೂನಿನ ಆಡಳಿತ ರೂಲ್ ಆಫ್ ಲಾ ಪರಿಕಲ್ಪನೆಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ ಅಂದರೆ ಅದು ಬ್ರಿಟನ್ನಿಂದ ಒಂದು ಕಾನೂನಿನ ಆಡಳಿತದ ಒಂದು ಪರಿಕಲ್ಪನೆಯನ್ನು ನಾವು ಎರವಲು ಪಡೆದುಕೊಂಡಿದ್ದೇವೆ. 23ನೇದು, ಭಾರತ ಸಂವಿಧಾನ ಯಾವ ಅನುಸೂಚಿಯಲ್ಲಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಹೆಸರುಗಳಿವೆ ಅಂತ ಕೇಳಿದರೆ ಅದು 1ನೇ ಅನುಸೂಚಿ. ಭಾರತದಲ್ಲಿ ಲೋಕ್ ಅದಾಲತ್ ಪರಿಕಲ್ಪನೆಯನ್ನು ಯಾವ ಕಾಯ್ದೆಯ ಮೂಲಕ ಜಾರಿಗೆ ತರಲಾಯಿತು ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ. ಈ ಥರ ಆನ್ಸರ್ನ ಹೇಳಬೇಕು. ನೆಕ್ಸ್ಟು, ಭಾರತ ಸಂವಿಧಾನ ಯಾವ ಅನುಸೂಚಿಯಲ್ಲಿ ಅಧಿಕೃತ ಭಾಷೆಗಳ ಪಟ್ಟಿ ಇದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿದರೆ ಇದಕ್ಕೆ 8ನೇ ಅಧಿಸೂಚಿ ಅಂತ ಹೇಳ್ಬಿಟ್ಟು. ಈ ಥರ ನೀವು ನಿಮ್ಮ ಒಂದು ಉತ್ತರಗಳನ್ನ ಟಿಕ್ ಮಾಡಿದ್ಮೇಲೆ ಫೈನಲ್ ಆಗಿ ಇಲ್ಲೊಂದು ಸಬ್ಮಿಟ್ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದಾಗ ಈ ಒಂದು PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೂ ನಿಮಗೆ ಆಪ್ಷನ್ನು ಕೊಡುತ್ತೆ. ಈ ಥರ PDF open ಆಗುತ್ತೆ. ಇಲ್ಲಿ ನೋಡಿ, ನೀವು ಗಮನಿಸ್ಬೋದು, ಇಲ್ಲಿ ನಿಮ್ಮ ಹೆಸರಿರುತ್ತೆ, ನಿಮ್ಮ ಒಂದು ನೀವು ಪಡೆದಂತಹ ಒಂದು ಅಂಕಗಳ ವಿವರನೂ ಇರುತ್ತೆ. ಇಲ್ಲಿ ನೀವು ಮಾಡಿರ್ತಕ್ಕಂಥ ನಿಮ್ಮ ಉತ್ತರ ಪ್ಲಸ್ ಸರಿಯಾದ ಉತ್ತರ ಏನು ಅನ್ನೋದು ಕೂಡ ಇಲ್ಲಿ ವಿವರವಾಗಿ ಮೆನ್ಷನ್ ಆಗಿರುತ್ತೆ. ಈ ಒಂದು PDFನು ಕೂಡ ನೀವು ಡೌನ್ಲೋಡು ಮಾಡ್ಕೋಬಹುದು. ಆಯ್ತಾ? ಇದೆಲ್ಲ ಆದ್ಮೇಲೆ ನೀವು ಎಷ್ಟು ಪಡೆದಿದ್ರಿ ಅಂಕ, ಎಷ್ಟು ಮಾರ್ಕ್ಸ್ ಬಂದಿದ್ದಾವೆ ಅನ್ನೋದನ್ನು ಕೂಡ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋ ಯಾವ ಒಂದು ಯೂಟ್ಯೂಬ್ ಚಾನಲಲ್ಲೂ ಕೂಡ ನಾವು ನೋಡಲಿಕ್ಕೆ ಸಿಗಲ್ಲ. ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿಂದ ಪ್ರತಿದಿನವೂ ಹೊಸ ಹೊಸ ಥರದಂಥ ಇದೇ ರೀತಿಯ ಒಂದು ಟೆಸ್ಟ್ಗಳನ್ನು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ. ಧನ್ಯವಾದಗಳು.